ಫ್ರೆಂಡ್ಸ್, ನಾವಿವತ್ತು ತೋಟದ ಮನೆಯಿಂದ ಹಂಗೆ ಬನ್ನೇರುಘಟ್ಟಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇದು ಸಫಾರಿಗೆ ಹೋಗ್ತೀವಿ. ಅಲ್ಲಿ ಏನೇನಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಕೋತಿ ನೋಡಿ ಹೆಂಗ್ ಕೂತಿದೆ. ಈ ಕೋತಿಗಳು ಅಚ್ಚುಕಟ್ಟಾಗಿ ಕೂತವೆ. ಎಷ್ಟ್ ಬೆಳ್ಳಗ ನೋಡು.
Who told you? ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಇದ್ ನೋಡ್ಕೊಳ್ಳಿ ಹಂಗೆ ಚಂಪಕಧಾಮ ಅಂತ.
ಇಲ್ಲಿ ಸಾಕಷ್ಟು ಸಿನಿಮಾಗಳು ಹಾಗೂ ಸೀರಿಯಲ್ಗಳು ಕೂಡ ಶೂಟಿಂಗ್ ಆಗಿದೆ. ಆ, ಮಫ್ತಿ ಚಿತ್ರದ ಫೈಟಿಂಗ್ ಸೀನು ಇಲ್ಲೇ ಚಿತ್ರೀಕರಣ ಆಗಿರುವಂತಹ ಜಾಗ ಇದು. ಅದನ್ನ ಫ್ರಂಟ್ ಇಂದ ನಿಮ್ಗೆ ತೋರಿಸ್ತೀವಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಬನ್ನೇರುಘಟ್ಟ ಫೇಮಸ್. ಇಲ್ಲಿ ವರ್ಷಕ್ಕೊಂದ್ಸಲ ಅದ್ದೂರಿಯಾದ ಜಾತ್ರೆ ಕೂಡ ನಡೆಯುತ್ತೆ. ನೋಡಿ, ನಿಮ್ಗೆ ದೂರದಲ್ಲಿ ಕಾಣಿಸ್ತಾ ಇರುವಂತದ್ದೇ ಇಲ್ಲಿ ನಿಮ್ಗೆ ಕಾಣಿಸುತ್ತೆ. ಇದು ಕೂಡ ಕಾಣಿಸಕ್ ಸಿಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಗೋಪುರ, ರಾಜಗೋಪುರ ಕಾಣಿಸ್ತಾ ಇದೆ. ಅದು ತುಂಬಾ ಹತ್ರದಿಂದ ಇನ್ನೊಮ್ಮೆ ಯಾವಾಗ್ಲಾದ್ರೂ ಅದನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀವಿ.
ಹ್ಮ್.
ನಾವಿವಾಗ ಜೂವಿಗೆ ಬಂದ್ರಿ ನೋಡಿ. ಎಂಟ್ರೆನ್ಸ್ ಒಳಗಡೆ ಹೋಗೋಣ ಬನ್ನಿ. ನೋಡಿ, ಅಲ್ಲೆಲ್ಲ ಮನೆಯಿಂದ ಎಲ್ಲ ಊಟ ತಗೊಬಂದು ಊಟ ಎಲ್ಲ ಮಾಡ್ಕೋಬೋದು. ಅಲ್ಲಿ ನೋಡಿ, ಫುಲ್ ಫ್ಯಾಮಿಲಿನೇ ಕೂತೈತೆ ನೋಡಿ. ಇಲ್ಲೆಲ್ಲ ಫುಲ್ ಅಂಗಡಿ, ಫುಲ್ ಅಂಗಡಿ ನೋಡಿ. ನೋಡಲ್ಲಿ ನೋಡಿ, ಇಲ್ಲೆಲ್ಲ ಕ್ಯಾಪು ನೋಡಿ, ಆಟ ಆಡೋದೆಲ್ಲ ನೋಡಿ. ಅಲ್ಲೈತೆ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಅದು. ಅಲ್ಲಿ ಬನ್ನಿ, ಅಲ್ಲಿಗೆ ಹೋಯ್ತು ಅದು ನೋಡೋಣ ನೋಡಿ.
ಇಲ್ಲೂ ಊಟ ಮಾಡ್ಬೋದಲ್ಲ?
ಹ್ಞೂ ನೋಡಿ ನೋಡಿ, ಇಲ್ಲೇ ಇಸ್ಕೊಂಡು ಹಂಗೆ ಊಟ ಮಾಡ್ಕೊತವ್ರೆ ನೋಡಿ. ಇಲ್ಲೆಲ್ಲ ಕ್ಯಾಂಟೀನೆಲ್ಲ ಐತೆ ಹೋಟೆಲ್ ಒಳಗಡೆನೆ. ಆಚೆನೂ ತುಂಬ ತುಂಬ ಇತ್ತು ಹೋಟೆಲ್ಗಳು. ನಾವು ಸೀದಾ ಹಂಗೆ ಬಂದಿದ್ದೀವಿ ನೋಡಿ, ಎಷ್ಟು ಚೆನ್ನಾಗೈತೆ ಇಲ್ಲಿ.
ಇಲ್ಲಿ ಆನೆ, ಜಿರಾಫೆ ನೋಡಿ.
ಒಂಟೆನೂ ಇರುತ್ತಂತೆ ಫ್ರೆಂಡ್ಸ್.
ನಾವು ಸಫಾರಿಗೆ ಬಂದಿರೋದು. ಸಫಾರಿಗೆ ಹಿಂಗ ನೋಡಿ. ಅಲ್ಲಿ ಪಾರ್ಕ್, ಚಿಕ್ಕ ಮಕ್ಳು ಆಟ ಆಡೋಕ್ಕೆ. ಅಲ್ಲಿ ನೋಡಿ, ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ಬೋದು ಅಲ್ಲಿ. ನೋಡಿ, ಅಲ್ಲೆಲ್ಲ ಇದು ಮಾಡ್ಕೋಬೋದು. ಅಲ್ಲಿ ಪಾರ್ಕ್. ಟಿಕೆಟ್ ಕೌಂಟರು. ಟಿಕೆಟ್ ಇಸ್ಕೊಳಕ್ ಬಂದ್ರಿ ನೋಡಿ. ನಮ್ಮ ಮಾಮನ ಜೊತೆ ಬಂದಿದ್ದು. ಇಲ್ಲೆಲ್ಲ ಇದೆ ಐತೆ ಮೊಬೈಲ್ಗಳು, ಫುಡ್ಡು. ನೋಡಿ, ಇದು ಟಿಕೆಟ್ ಇಲ್ಲೇ ಇದು ಮಾಡ್ಕೋಬೋದು ನೋಡಿ. ನವಿಲು ವೆರೈಟಿಗಳು. ಏನು ಸರ್ಚ್ ಹೊಡೋಣ, ಏನೋ ಒಂದು ಹೊಡಿಯೋಣ. ಮುಟ್ಟ ಅದೆಲ್ಲ ಬೇಡ, ಅಯ್ಯ ರಾಂಗು. ನೋಡಿ ಹೆಂಗೈತೆ. ಇಲ್ಲೆಲ್ಲ ಅದೇ ಇರೋದು ಫುಲ್ಲು. ಇದು ನಂಗೇನೋ ಏನೋ ಹೇಳ್ತು, ನಾನು ಕೇಳಿಸ್ಕೊಂಡಿಲ್ಲ. ಇಲ್ಲಿ ನೋಡಿ, ಇದೆಲ್ಲೋ ಐತೆ. ಇದು ನೋಡಿ, ಎಲ್ಲೋ ಐತೆ. ಹುಡುಕ್ಬೇಕು ಇದನ್ನ ಎಲ್ಲ ಹುಡುಕ್ತೀವಿ ಈಗ. ಟಿಕೆಟ್ ಇಸ್ಕೊಂಡ್ರಿ. ಇಲ್ಲಿ
ಏಯ್
ಸಫಾರಿ ಎಂಟ್ರಿ ಇದು ನೋಡಿ. ಟಿಕೆಟ್ ಕೊಟ್ರಿ.
ಎಷ್ಟು ಸರ್?
ಟೋಟಲ್ ಹತ್ತು ಜನ.
ಚಿಲ್ಡ್ರನ್ ಯಾರು ಹೇಳಿ?
ಚಿಲ್ಡ್ರನ್ ಇವನೊಬ್ನೇ.
ಮುಂದೆ ಕಳಿಸಿ, ಮುಂದೆ ಕಳಿಸಿ, ಒಬ್ರು ಕಳಿಸಿ, ನಾವು ಕೊಂಡು ಮಾಡ್ತೀವಿ. ಅಡಲ್ಟ್ಸು.
ಎರಡು, ಒಂದು.
ನೋಡಿ, ಒಳಗಡೆ ಹೋಯ್ತಿದ್ದೀವಿ. ಇಲ್ಲೇನೋ ಏನೋ ವರ್ಕಿಂಗ್ ಐತೆ, ಪೆಂಡಿಂಗ್ ಐತೆ, ಅದು ಮಾಡ್ತವ್ರೆ. ಎಂಟ್ರಿ ಆಗ್ರಿ.
Welcome
ಅಣ್ಣ ಮುಂದೆ ಅಣ್ಣ.
ಬಾರ ಮುಂದೆ.
ಏಯ್, ನೀವು ಹಿಂದಕ್ಕೆ ಬರ್ರಿ.
ಎಸ್, ಅವಾಗಲೇ ಹೇಳಿದ್ವಿ ನಿಮಗೆ ಬನ್ನೇರುಘಟ್ಟ ಸಫಾರಿಗೆ ಇವತ್ತು ಬರ್ತಾ ಇದೀವಿ ಅಂತ. ನೋಡಿ, ಸಫಾರಿ ಟಿಕೆಟ್ ತೊಗೊಂಡು ಬಂದಿದ್ದೀವಿ, ಹೊರಟಿದ್ದೀವಿ. ಬಸ್ಸು ಸಿಗುತ್ತೆ ಅಂತ ಹೇಳಿದ್ರು. ಆಲ್ಮೋಸ್ಟು ನಮ್ಮದು ಮೇ ಬಿ ನಮ್ಮದು ಲಾಸ್ಟ್ ಅಥವಾ ಇನ್ನೊಂದು ಇರ್ಬೋದು ಮೂಮೆಂಟ್ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ. ನಾನ್ ಎ ಸಿ ಅನ್ಸುತ್ತೆ ನೋಡಿ. ಇಲ್ಲ, ನಾನ್ ಎ ಸಿ ತಾನೇ ಇದು?
ಇಲ್ಲ, ಇಲ್ಲಿ ವೆಯ್ಟ್ ಮಾಡಿ.
ನಮ್ಗೆ ನಾನ್ ಎ ಸಿ ಅಲ್ವಾ?
ಚಿಲ್ಡ್ರನ್ ಯಾಕೆ ಹಂಗೆ ಕೂಗ್ತಿದ್ಯಾ?
ಅಲ್ಲಿ ನೋಡಿ ನೋಡಿ, ಕೋತಿ ಹೆಂಗ ಆಡ್ತೈತೆ. ಕೋತಿ ಕೋತಿ ಥರನೇ ಆಡ್ತೈತೆ.
ತಂತಿ ಇನ್ನೊಂದು ಚಟ್ನಿ ತಿಂತಾರೆ.
ಇದು ಚಕ್ಲಿ ತಿಂತೈತೆ. ಅಲ್ಲಿ ನೋಡಿ, ಅದು ಇದು ಇದು ದೊಡ್ಡದು ಬಂತು. ಓ, ಹತ್ತಸ್ಕೊ ನೋಡು, ಅದು ಅತ್ತೆ ಬಿಡ್ತು ಮರ. ಅಲ್ಲಿ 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 ಅಲ್ಲಿ.